ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ 72 ತಾಸುಗಳಲ್ಲಿ 4 ಕಡೆ ಉಗ್ರರ ದಾಳಿಯಾಗಿದೆ ಜಮ್ಮು ಕಾಶ್ಮೀರದಲ್ಲಿ. ನಿಮಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, NarendraModi ಅವರು ಪ್ರಮಾಣ ವಚನ ಸ್ವೀಕರಿಸುವ ಟೈಮಿಂಗನ್ನು ನೋಡಿಕೊಂಡೇ ವಿದೇಶಿ ನುಸುಳುಕೋರರು ಇಲ್ಲಿ ರಿಯಾಸಿ ಅನ್ನುವಂಥ ಅಡವಿ ಒಳಗಡೆಯಿಂದ ಬಂದು, ಜಮ್ಮು ಬಳಿ ಇರುವಂಥ ಅಡವಿ ಒಳಗಡೆಯಿಂದ ಬಂದು, ಕಟ್ರಾ ಹೋಗೋ ರಸ್ತೆಯಲ್ಲಿರುವಂಥ ವೈಷ್ಣೋದೇವಿ ಬಳಿ ಬಂದು ಒಂದು ಬಸ್ಸಿನ ಮೇಲೆ ದಾಳಿ ಮಾಡ್ತಾರೆ. 10 ಜನ ಅಸುನೀಗ್ತಾರೆ, ಅದರಲ್ಲಿ 33 ಜನ ಗಾಯಾಳುಗಳಾಗ್ತಾರೆ. ಘಟನೆ ಅಷ್ಟಕ್ಕೆ ಮುಗಿಯೋದಿಲ್ಲ. ಮುಂದೆ 2 ದಿವಸ ಬಿಟ್ಟು ಮಂಗಳವಾರ ದಿವಸ ದೋಡಾದ ಚೆಕ್ ಪೋಸ್ಟ್ ನುಗ್ತಾರೆ, ಮಿಲಿಟರಿ ಚೆಕ್ ಪೋಸ್ಟ್ ಇದೆ, ಅದರ ಮೇಲೆ ದಾಳಿಯನ್ನು ಮಾಡ್ತಾರೆ 4 ಜನ ಉಗ್ರಗಾಮಿಗಳು. ಅದೇ ದಿನ ಕಠುವಾದಲ್ಲಿರುವಂಥ, ಕಠುವಾ ಡಿಸ್ಟ್ರಿಕ್ಟ್ನ ಒಂದು ಹಳ್ಳಿ, ಆ ಹಳ್ಳಿ ಒಳಗಡೆ ಉಗ್ರಗಾಮಿಗಳು ಬಂದು ನೀರು ಕೇಳಲಿಕ್ಕೆ ಹೋಗ್ತಾರೆ. ಗ್ರಾಮಸ್ಥರು ಗಾಬರಿಯಾಗಿಬಿಡ್ತಾರೆ. ಗಾಬರಿಯಾಗಿ ತಕ್ಷಣ ಅವರು ಆರ್ಮಿಗೆ ವಿಷಯವನ್ನು ತಿಳಿಸ್ತಾರೆ, ನೋಡಿ ಈ ರೀತಿ ಉಗ್ರಗಾಮಿಗಳು ನಮ್ಮ ಊರು ಒಳಗಡೆ ನುಗ್ಗಿ ಬಂದಿದ್ದಾರೆ, ನಮ್ಮ ಮನೆಗೆ ನೀರು ಕೇಳಲಿಕ್ಕೆ ಬಂದಿದ್ರು. ತಕ್ಷಣ ಕಾರ್ಯಪ್ರವೃತ್ತರಾಗ್ತಾರೆ ಮಿಲಿಟರಿಯವರು, ಕಾರ್ಯಪ್ರವೃತ್ತರಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾರೆ. 4 ಜನ ಉಗ್ರರನ್ನು ಹೊಡೆದುರುಳಿಸ್ತಾರೆ. ನಮ್ಮ ಒಬ್ಬ ಯೋಧ ಹುತಾತ್ಮನಾಗ್ತಾನೆ, ಕಬೀರ್ ದಾಸ್ ಅಂತೇಳಿ ಮಧ್ಯಪ್ರದೇಶದವನು. ಏನಿದು ಇದ್ದಕ್ಕಿದ್ದ ಹಾಗೆ ಈ ರೀತಿಯಾದಂಥ ದಾಳಿ? ಯಾವ ರಜೌರಿಗೆ, ಯಾವ ಬಾರಾಮುಲಾಗೆ, ಯಾವ ಅನಂತನಾಗ್ಗೆ ಸೀಮಿತ ಆಗಿತ್ತು ಈ ಉಗ್ರರ ಕಾರ್ಯಾಚರಣೆ. ಈಗ ಇದ್ದಕ್ಕಿದ್ದ ಹಾಗೆ ಅವರು ರಿಯಾಸಿ ಡಿಸ್ಟ್ರಿಕ್ಟ್ ಒಳಗಡೆನೂ ಬರೋಕ್ಕೆ ಶುರು ಮಾಡಿದ್ದಾರೆ. ಬೇರೆ ಬೇರೆ ಜಮ್ಮುವಿನ ಸುತ್ತಮುತ್ತಲ ಭಾಗದಲ್ಲಿಯೂ ನುಗ್ಲಿಕ್ಕೆ ಶುರು ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ಅಲ್ಲಿರುವಂಥವರು ಪಹಾಡಿ ಜನ, ಅದರಲ್ಲಿ ಡೋಗ್ರಿಗಳಿದ್ದಾರೆ, ರಾಜ್ಪೂತ್ ಇದ್ದಾರೆ. ಇವ್ರಿಗೂ ಕಾಶ್ಮೀರಕ್ಕೂ ಸಂಬಂಧ ಇಲ್ಲ. ಕಾಶ್ಮೀರ ಶ್ರೀನಗರ ಇರೋದು ಒಂದು ಕಡೆ, ಈ ಜಮ್ಮು ಭಾಗ ಇನ್ನೊಂದು ಕಡೆ ಇದೆ. ಕಾಶ್ಮೀರ ಹೋಗ್ಬೇಕಂದ್ರೆ ಮೇಲೆ ಹತ್ತೋಗ್ಬೇಕು. ಬರೀ ನೀವು ಸುಮಾರು ಒಂದು 150 ಕಿಲೋಮೀಟ್ರ್ ಹೋಗಲಿಕ್ಕೆ ಇಡೀ ದಿವಸ ಜರ್ನಿ ಮಾಡ್ಬೇಕಾಗ್ತದೆ. ಬೆಳಗ್ಗೆ ಹೊರಟ್ರೆ ನೀವು ಕಾರಲ್ಲಿ, ಜೀಪಲ್ಲಿ, ರಾತ್ರಿ ಮುಟ್ಬೇಕು ಶ್ರೀನಗರ, ಅಷ್ಟು ದೂರ ಇರುವಂಥದ್ದು. ಜಮ್ಮು ಕಾಶ್ಮೀರ ಅಂತ ನಾವು ಹೆಸರು ಹೇಳಲಿಕ್ಕೆ ಒಟ್ಟಿಗೆ ಹೆಸರು ಹೇಳೋದು, ಅಕ್ಕಪಕ್ಕ ಇರುವಂಥವು ಅಲ್ಲವು. ಭಾಳ ದೊಡ್ಡ ಡಿಸ್ಟೆನ್ಸ್ ಇದೆ, ಒಂದು ಕೊಳ್ಳ ಒಂದು ಬೆಟ್ಟ, ಆ ರೀತಿ ಇರುವಂಥದ್ದು. ಪೂರ್ತಿ ಅದು ಕೊಳ್ಳವೇ, ಆದರೆ ಜಾಗ್ರಫಿಕಲಿ ಭೌಗೋಳಿಕವಾಗಿ ಆ ರೀತಿ ಇರುವಂಥ ಜಾಗಗಳಿವು. ಏನಾಗಿತ್ತು ಅಲ್ಲಿ ಅಂತಂದರೆ, ಈ ಕಠುವಾ ದೋಡಾ ಡಿಸ್ಟ್ರಿಕ್ಟಿಗೆ ಮಾತ್ರ ಸೀಮಿತ ಆಗಿದ್ದಂಥ, ಬಾರಾಮುಲ್ಲಾ ಅನಂತನಾಗ್ಗೆ ಸೋಫಿಯಾನ್ಗೆ ಸೀಮಿತ ಆಗಿದ್ದಂಥ ಚಟುವಟಿಕೆ ಈಗ ವಿಸ್ತರಿಸಿಕೊಳ್ಳುವ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಆ ಕಡೆಯಿಂದ ಮೆಹಬೂಬಾ ಮುಫ್ತಿ, ಈ ಕಡೆ ಫಾರೂಕ್ ಅಬ್ದುಲ್ಲಾ ಹೇಳ್ತಾರೆ, ಇಲ್ಲ ನೀವು ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಬೇಕು, ಇಲ್ಲದೆ ಹೋದರೆ ಇದೇ ರೀತಿಯಾದಂಥ ನಿರಂತರವಾದ ಉಗ್ರಗಾಮಿ ಚಟುವಟಿಕೆಗಳು ನಡೀತವೆ. ನನ್ನ ಪ್ರಶ್ನೆ ಒಂದೇ, ಏನಪ್ಪ ಅಂತಂದರೆ, ಇಷ್ಟು ದಿವಸ ಇರಲಾರ್ದಂಥ ಉಗ್ರ ಕೃತ್ಯಗಳು ಆಲ್ ಆಫ್ ಎ ಸಡನ್ ಇದ್ದಕ್ಕಿದ್ದ ಹಾಗೆ NarendraModi ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆದ ಕೂಡಲೇ ಯಾಕೆ ಶುರುವಾದವು? ಆಲೋಚಿಸಬೇಕಾದಂಥ ವಿಚಾರ. ನೋಡಿ, ಇತ್ತೀಚೆಗೆ ಚುನಾವಣೆ ಆಯಿತು. ಚುನಾವಣೆ ಆದಾದ್ರೆ 9% ಮತದಾನ ಆಗ್ತಾ ಇರುವಂಥ ಲೋಕಸಭಾ ಕ್ಷೇತ್ರದಲ್ಲಿ 52% ಮತದಾನ ಆಗಿದೆ.
ವಿಶೇಷ ಅಂದರೆ ಒಬ್ಬ ಕಾರ್ಯನಿರತ ಅಂದರೆ ಉದ್ಯೋಗಿ ರಾಜಕಾರಣಿ, ಅಂದರೆ ವೃತ್ತಿಪರ ರಾಜಕಾರಣಿ ಫಾರೂಕ್ ಅಬ್ದುಲ್ಲಾನ ಮಗ ಒಮರ್ ಅಬ್ದುಲ್ಲಾ ಚುನಾವಣೆಯಲ್ಲಿ ಸೋಲ್ತಾನೆ. ಉಗ್ರಗಾಮಿ ಚಟುವಟಿಕೆ ಮಾಡಿ ಫಂಡಿಂಗ್ ಮಾಡಿದಂಥ ವ್ಯಕ್ತಿ ರಾಶಿದ್ ಇಂಜಿನಿಯರ್ ಗೆಲುವನ್ನು ಸಾಧಿಸ್ತಾನೆ. ಎಷ್ಟು ಓಟಿಂದ ಗೆಲುವನ್ನು ಸಾಧಿಸ್ತಾನೆ? 2 ಲಕ್ಷ ಮತಗಳಿಂದ ಗೆಲ್ತಾನೆ. ಹಾಗಾದರೆ ಇವ್ರ ಬಗ್ಗೆ ಏನು ಆಲೋಚನೆ ಇದೆ ಅವರಿಗೆ? ಫಾರೂಕ್ ಅಬ್ದುಲ್ಲಾ ಬಗ್ಗೆ, ಒಮರ್ ಅಬ್ದುಲ್ಲಾ ಬಗ್ಗೆ, ಮೆಹಬೂಬಾ ಮುಫ್ತಿ ಬಗ್ಗೆ ಅಲ್ಲಿಯ ಜನರಿಗೆ ಏನು ಆಲೋಚನೆ ಇದೆ? ಯೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತು ನೀವೇನಾದರೂ ಕಾಶ್ಮೀರಕ್ಕೆ ಹೋದರೆ, ನೀವೆಲ್ಲೇ ಹೋಗಿ, ಜಮ್ಮುಗೆ ಹೋಗಿ, ಶ್ರೀನಗರ ಹೋಗಿ, ಯಾವುದೇ ಭಾಗಕ್ಕೆ ಹೋಗಿ, ಹೋದ ಸಂದರ್ಭದಲ್ಲಿ ಅಲ್ಲಿ ನಳನಳಿಸ್ತಾ ಇರುವಂಥ ಜನಜೀವನ ಕಾಣಿಸ್ತದೆ. ಎಲ್ಲ ಮಾರುಕಟ್ಟೆಗಳು ಜನಸಂದಣಿಯಿಂದ ತುಂಬಿರ್ತವೆ, ಎಲ್ಲರೂ ವ್ಯಾಪಾರ ಮಾಡ್ಕೊಂಡಿದ್ದಾವೆ, ಎಲ್ಲ ಶಾಲಾ ಬಾಗಿಲುಗಳು ತೆರೆದಿದ್ದಾವೆ, ಸಿನಿಮಾ ಥಿಯೇಟರ್ಗಳು ಓಪನ್ ಆಗಿದ್ದಾವೆ, ಮಾಲ್ಗಳು ತೆರೆದಿದ್ದಾವೆ. ಟೂರಿಸ್ಟ್ ಅಂತುವೇ ಈ ರೀತಿ ಬರ್ತಾ ಇದ್ದಾರೆ ಅಂದರೆ ಚಳಿಗಾಲದಲ್ಲಿ ಕೂಡ ಪ್ರವಾಸಿಗರು ಯಾವ ರೀತಿ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ಪಾರ್ಕಿಂಗ್ ಸ್ಲಾಟ್ ಸಿಗಲ್ಲ ಇಲ್ಲಿ, ಆ ರೀತಿ ಜನ ಬರ್ತಾ ಇದ್ದಾರೆ ಜಮ್ಮು ಕಾಶ್ಮೀರಕ್ಕೆ. ಆತಂಕ ಅಲ್ಲಿ ಜನ ಬಂದಿರುವಂಥ ಪ್ರವಾಸಿಗರಿಗೆ ಯಾರಿಗೂ ಆತಂಕ ಅನ್ನುವುದೇ ಇಲ್ಲ. ಅಂಥದ್ದೊಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾನು ಈ ಆರ್ಟಿಕಲ್ 370 ರದ್ದಾಗೋದಕ್ಕಿಂತ ಮುಂಚೆನೂ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದೀನಿ, ಅದಾದ ಮೇಲೂ ಹೋಗಿ ಬಂದಿದ್ದೀನಿ. ಮುಂಚೆ ಸಂಜೆ ಆದಮೇಲೆ ಹೊರಗಡೆ ಹೋಗಲಿಕ್ಕೆ ಭಯ ಆಗೋದು ಮತ್ತು ಇಡೀ ದಿವಸ ಶ್ರೀನಗರ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಯಾವಾಗಲೂ ಕರ್ಫ್ಯೂ ಹೇರಿರೋರು, ಆರ್ಟಿಕಲ್ ಇದು ಸೆಕ್ಷನ್ 144 ಇರೋದು, ಅಂಗಡಿಗಳ ಬಾಗಿಲು ಯಾವಾಗಲೂ ಹಾಕಿರೋರು, ಅಲ್ಲೆಲ್ಲೆಲ್ಲೇ ಪ್ರತಿಭಟನೆ ನಡೀತಾ ಇರೋದು, ಕಾಶ್ಮೀರಿ ಫ್ಲಾಗ್ಗಳಿರೋದು, ಅವ್ರದ್ದೇ ಒಂದು ಬೇರೆ ಫ್ಲಾಗ್ ಇತ್ತು ಅವಾಗ, ಜೊತೆಗೆ ಪಾಕಿಸ್ತಾನಿ ಫ್ಲಾಗ್ ಇದ್ದವರು ಇರ್ತಿದ್ರು, ಪ್ರತಿಭಟನೆ ಕೂಗ್ಕೊಂಡು ಹೋಗ್ತಾಯಿದ್ರು, ಅಲ್ಲಿ ಕಲ್ತೂರಾಟ ಆಗಿದೆ ಅಂತ, ಇಲ್ಲಿ ಹೊಡೆದಾಟ ಆಗಿದೆ ಅಂತ ಹೇಳೋರು. ನಮ್ಮ ನೆಟ್ವರ್ಕ್ ನಡೀತಾ ಇರಲಿಲ್ಲ, ಏರ್ಟೆಲ್ ನೆಟ್ವರ್ಕ್ ನಡೀತಾ ಇರಲಿಲ್ಲ, BSNL post paid ಇದ್ರೆ ಮಾತ್ರ ಯೂಸ್ ಆಗೋದು. ಈ ರೀತಿಯಾದಂಥ ವಾತಾವರಣ ಇದ್ದಂಥದ್ದು ನಾನು ಕಣ್ಣಾರೆ ನೋಡಿರೋ ವಿಚಾರ ಹೇಳ್ತಾ ಇರೋದು. ಇವತ್ತು ನೀವು ಕಾಶ್ಮೀರಕ್ಕೆ ಹೋದರೆ ಇದು ಭಾರತದ ಯಾವುದೇ ಬೇರೆ ಭಾಗಕ್ಕೆ ಹೋಗಿದ್ದೀವಿ ಅನ್ನುವಂಥ ನಮ್ಮ ಮನಸ್ಸಿನಲ್ಲಿಯೇ ಬರೋದಿಲ್ಲ ಮೊದಲೇದು. ಎರಡನೇದು, ಅಲ್ಲಿಯ ಜನಜೀವನಕ್ಕೆ, ಅಲ್ಲಿಯ ಜನರ ಮನಸ್ಥಿತಿ ಹೇಗಾಗಿದೆ ಅಂದರೆ, ನಮಗೆ ಈ ರೀತಿಯಾದ ದಿವಸದಿಂದ ಇಷ್ಟು ದಿವಸ ನಾವು ವಂಚಿತರಾಗಿಬಿಟ್ವಿ, ಯಾರ್ದೋ ಮಾತು ಕೇಳಿಕೊಂಡು, ಯಾವುದೇ ವಿದೇಶಿ ಶಕ್ತಿಗಳಿಂದಾಗಿ ಯಾರೋ ಹೇಳಿದ್ದಕ್ಕೆ ನಾವು ಅವ್ರ ಮಾತು ಕೇಳಿಕೊಂಡು ನಾವಿಲ್ಲಿ ಗಲಾಟೆಗಳನ್ನ ಮಾಡ್ಕೊಂಡ್ವಿ, ನಮ್ಮ ವ್ಯವಹಾರ ಎಲ್ಲ ಹಾಳು ಮಾಡ್ಕೊಂಡ್ವಿ. ಆಮೇಲೆ ದಂಡೆತ್ತಿ ಬರ್ತಾರೆ ಬೇರೆ ದೇಶದಿಂದ ಅನ್ನುವ ರೀತಿಯಲ್ಲಿ ನಮ್ಮದೇ ದೇಶದ ಜನರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ವಿ. ಯಾರೂ ನಮ್ಮ ಮೇಲೆ ಆಕ್ರಮಣ ಮಾಡೋದಿಲ್ಲ, ಯಾರೂ ಬಂದು ನಮ್ಮನ್ನು ಜಮೀನು ಖರೀದಿ ಮಾಡಿ ನಮ್ಮನ್ನು ಹೊರಗೆ ಹಾಕೋದಿಲ್ಲ ಅನ್ನೋದು ಅಲ್ಲಿಯ ಜನರಿಗೆ ಸ್ಪಷ್ಟವಾಗಿದೆ. ಆದ್ದರಿಂದ ಅವರಿಗೆ ಟೆರರಿಸಮ್ ಬ್ಯಾಡಾಗಿದೆ. ಈಗೇನು ಕಠ್ವಾ ಮತ್ತು ದೋಡಾದಲ್ಲಿ ಏನಾಯ್ತಲ್ಲ ದಾಳಿ, ಆ ಗ್ರಾಮಸ್ಥರೇನು ಹೇಳಿದ್ರಲ್ಲ, ಆ ಗ್ರಾಮಸ್ಥರು ಸ್ವತಃ ಅವರೇ ಆರ್ಮಿಯವ್ರಿಗೆ ಇಂಟಿಮೇಷನ್ ಕೊಡ್ತಾರೆ, ನೋಡಿ ನಮ್ಮಲ್ಲಿ ಬಂದು ಉಗ್ರಗಾಮಿಗಳು ಬಂದಿದ್ದಾರೆ.
ಈಗ ಪರಿಸ್ಥಿತಿ ಹೇಗೆ ಬಂದಿದೆ ಅಂದರೆ, ಕಾಶ್ಮೀರದಲ್ಲಿ ಅವ್ರಿಗೆ ಯಾರಿಗೂ ಭಯೋತ್ಪಾದನೆ ಬೇಕಾಗಿಲ್ಲ, ಉಗ್ರ ಚಟುವಟಿಕೆ ಬೇಕಾಗಿಲ್ಲ. ಇವತ್ತು ಇಂಟರ್ನೆಟ್ಟು 5G ಕೂಡ ಕಾಶ್ಮೀರಕ್ಕೆ ಬಂದಿರುವುದರಿಂದಾಗಿ ಪಾಕಿಸ್ತಾನದಲ್ಲಿ ಏನು ನಡೀತಾ ಇದೆ ಅಂತ ಕಾಶ್ಮೀರದ ಜನರಿಗೆ ಗೊತ್ತಾಗಿದೆ. ಪಾಕಿಸ್ತಾನದ ಭಾಗವಾಗಲಿಕ್ಕೆ ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಆಮೇಲೆ ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಬೇಕು, ಅವೆಲ್ಲ ಅವ್ರಿಗೇನು ರಾಜಕೀಯವಾದಂಥ ಆ ರೀತಿ ಯೋಚನೆಗಳೇ ಅವ್ರು ಯಾರಿಗೂ ಇಲ್ಲ. ಅವ್ರಿಗೆ ತಾವು ತಮ್ಮ ಮಕ್ಕಳು ಆರಾಮಾಗಿರಬೇಕು, ಸದೃಢವಾದ ಜೀವನ ನಡಿಬೇಕು, ನಿರಾತಂಕವಾದಂಥ ಬದುಕಿರಬೇಕು. ಯಾವುದೇ ಧರ್ಮ ಜಾತಿ ಅದೆಲ್ಲ ನಾವು ಇಲ್ಲಿ ಅವ್ರ ಬಗ್ಗೆ ಮಾತಾಡ್ತೀವಿ ವಿನ ಅವ್ರಿಗೆ ಕಾಶ್ಮೀರ ಎನ್ನುವಂಥ ಅಸ್ಮಿತೆ ಇದೆ ವಿನ ನಾವು ಮುಸಲ್ಮಾನರು ಇವರು ಕಾಫಿರ್ಗಳು ಅನ್ನೋದನ್ನು ನಾವು ಇಲ್ಲಿ ಹುಟ್ಟಾಕ್ತೀವಿ. ನಾವು ಇದನ್ನು ರಾಜಕಾರಣಿಗಳು ರಾಜಕೀಯಕ್ಕಾಗಿ ಬಳಸ್ಕೋತಾರೆ ವಿನ ಅಲ್ಲಿಯ ಜನರಿಗೆ ಅದ್ಯಾವುದು ಬೇಕಾಗಿಲ್ಲ. ಅಲ್ಲಿ ಕೂಡು ಕುಟುಂಬ ವ್ಯವಸ್ಥೆ ಇರೋದು ನಿಮ್ಗೆ ಗೊತ್ತಿರಲಿ. ಕಾಶ್ಮೀರದಲ್ಲಿ ನನ್ನ ಹಲವಾರು ನನ್ನ ಸ್ನೇಹಿತರಿದ್ದಾರೆ, ಸ್ವತಃ ಹೌಸ್ ಬೋಟ್ ಮಾಲೀಕರಿದ್ದಾರೆ, ಟೂರಿಸ್ಟ್ ಏಜೆಂಟ್ರಿಗೆ ಪರಿಚಯ ಇರೋರಿದ್ದಾರೆ, ಟ್ಯಾಕ್ಸಿ ಓನರ್ಗಳ ಪರಿಚಯ ಇದ್ದಾರೆ, ಅಂಗಡಿಯವ್ರ ಪರಿಚಯ ಇದ್ದಾರೆ. ಅಲ್ಲಿ ಕೂಡು ಕುಟುಂಬ ವ್ಯವಸ್ಥೆ ಇದೆ. ಕೂಡು ಕುಟುಂಬ ಅಂತಂದರೆ ಅಕ್ಕ, ಚಿಕ್ಕಪ್ಪ, ದೊಡ್ಡಪ್ಪ, ಸೋದರ ಮಾವ, ಅಕ್ಕ, ತಂಗಿ, ಮನೇಲಿ ಒಂದು 15-20 ಜನ ಇರ್ತಾರೆ ಒಂದು ಮನೇಲಿ. ನಮ್ಮಂಗೆ ಇಲ್ಲಿ ಮಾಲಿಕ್ಯುಲರ್ ಫ್ಯಾಮಿಲಿ ಕಾನ್ಸೆಪ್ಟಲ್ಲಿ ಇಲ್ಲ, ಮೈಕ್ರೋ ಫ್ಯಾಮಿಲಿ ಕಾನ್ಸೆಪ್ಟ್ ಇಲ್ಲ ಅಲ್ಲಿ. ಹಾಗೆ ಇರಬಹುದು ಅಂತ ಅಲ್ಲಿ ಜನರಿಗೆ ಗೊತ್ತಿಲ್ಲ. ನಿಮ್ಗೆ ಅದೊಂದು ಅರ್ಥ ಮಾಡ್ಕೋಬೇಕು. ಸಂಜೆ 7 ಗಂಟೆ ಮೇಲೆ ಊಟ ಮಾಡೋದಿಲ್ಲ, ಯಾರೂ ಸೆರೆ ಕುಡಿಯೋದಿಲ್ಲ. ಈ ರೀತಿಯಾದಂಥ ಜನಜೀವನ ನಡೆಯುವಂಥ ಜನ ರಾತ್ರಿ 8 ಗಂಟೆ ಮೇಲೆ ಹೊರಗೆ ಓಡಾಡೋದೇ ಇಲ್ಲ. ಅವರು 7, 7:30 ಊಟ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಮಲ್ಕೋತಾರೆ. ಮಾರನೇ ದಿವಸ ಯಥಾ ಪ್ರಕಾರ ತಮ್ಮ ತಮ್ಮ ಕೆಲಸಗಳಿಗೆ ತಾವು ಹೋಗ್ತಾರೆ. ಎಲ್ಲರೂ ಶ್ರಮಜೀವಿಗಳು. ಈ ಹೌಸ್ ಬೋಟ್ನವರು ಈಗ ಇನ್ನಿಲ್ಲದ ಹಾಗೆ ತಮ್ಮ ತಮ್ಮ ವ್ಯವಹಾರಗಳಿಗೆ ನಿರತರಾಗಿರ್ತಾರೆ. ಮುಂಚೆ ಆದರೆ ಖಾಲಿ ಇರೋರು, ಟೂರಿಸ್ಟ್ಗಳೇ ಬರ್ತಿರಲಿಲ್ಲ. ಹೇಗಾದರೂ ಮಾಡಿ ಬಂದವ್ರನ್ನ ಲೂಟಿ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. BP ಶುಗರ್ನಿಂದ ನರಳ್ತಾ ಇದ್ರು. ಕಾಂಗಡಿ ಕ್ಯಾನ್ಸರ್ ಅಂತ ಕ್ಯಾನ್ಸರ್ ಬರೋದು, ಆ ಒಂದು ಇಜ್ಜಲ್ನಿಂದ ಹಾಕಿದಂಥ ಕೆಂಡದ್ದು ಒಂದು ಬುಟ್ಟಿಯನ್ನು ಹೊಟ್ಟೆ ಒಳಗೆ ಇಟ್ಕೋತಾರೆ. ಫೆರನ್ ಅಂತೇಳಿ ಒಂದು ನಿಲುವಂಗಿ ಇರ್ತಾರೆ, ನಿಲುವಂಗಿ ಒಳಗಡೆ ಇಟ್ಕೊಳ್ಳಿ ಚಳಿಗೆ, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿವರೆಗೂ ಅದಿಲ್ಲಿ ಸುಟ್ಟು ಸುಟ್ಟು ಕಾಂಗಡಿ ಕ್ಯಾನ್ಸರ್ ಅಂತಾಗೋದು. ಈ ರೀತಿಯಾದಂಥ ವಿಚಿತ್ರವಾದ ವಿಲಕ್ಷಣವಾದ ಸಮಸ್ಯೆಗಳಿರುವಂಥ ನಾಡದು. ಕಾಶ್ಮೀರಿಗಳಿಗೆ ಕಾಶ್ಮೀರಿ ಅನ್ನುವಂಥ ಐಡೆಂಟಿಟಿ ಬಗ್ಗೆ ಕ್ರೈಸಿಸ್ ಇದೆಯೇ ವಿನ, ಅದನ್ನು ಉಳಿಸ್ಕೋಬೇಕು ಅಂತಿದೆಯೇ ವಿನ, ಇವ್ರು ಕಾಫಿರ್ಗಳು, ಇವ್ರನ್ನ ಹೊಡಿಬೇಕು, ಇವ್ರು ನಮ್ಮ ಜೊತೆ ಇರಬಾರ್ದು ಇಂಥ ಯಾವ ಆಲೋಚನೆಗಳಿಲ್ಲ. ಅದನ್ನು ನಮ್ಮ ರಾಜಕಾರಣಿಗಳು ಹುಟ್ಟುಹಾಕುವಂಥದ್ದು. ಹಾಗಂತೇಳಿ ಅವರು ಮುಸಲ್ಮಾನ ಅಸ್ಮಿತೆ ಇಲ್ವಾ? ಖಂಡಿತವಾಗಿದ್ದು ಮುಸಲ್ಮಾನ ಧರ್ಮವನ್ನು ಅತ್ಯಂತ ಏನು ನಿಷ್ಠೆಯಿಂದ ಆಚರಿಸುವಂಥ ಜನ, ರಂಜಾನ್ನಲ್ಲಿ ಒಂದು ತೊಟ್ಟು ನೀರು ಕುಡಿಲಾರ್ದಂಥ ಜನ. ಹಾಗಂತ ಇತರರನ್ನು ದ್ವೇಷಿಸುವ ಮನಸ್ಥಿತಿ ಇಲ್ಲ. ಇಲ್ಲದೆ ಹೋದ್ರೆ 10 ಲಕ್ಷ ಜನ ಪ್ರವಾಸಿಗರು ಹೋದಾಗ ನೂರಾರು ಜನರು ರೇಪ್ ಆಗಬೇಕು, ನೂರಾರು ಕಡೆ ಲೂಟಿ ಮಾಡಬೇಕಾಗಿತ್ತು, ಎಷ್ಟೋ ಜನರು ಚೈನ್ ಸ್ನ್ಯಾಚಿಂಗ್ ಮಾಡಬೇಕಾಗಿತ್ತು, ಹೈಯೆಸ್ಟ್ ಕ್ರೈಮ್ ರೇಟ್ ಇರಬೇಕಾಗಿತ್ತು. ಅದ್ಯಾವುದು ಕಾಶ್ಮೀರದಲ್ಲಿ ಯಾಕೆ ಆಗೋದಿಲ್ಲ? ಏಕೆಂದರೆ ಅವ್ರಿಗೆ ಬದುಕು ಮಾಡೋದು ಭಾಳ ಮುಖ್ಯವಾಗಿದೆ. ಹಾಗಾದರೆ ಈಗ ನಡೀತಾ ಇದೆಯಲ್ಲ ವಿದ್ಯಮಾನ, ಇದೇನಿದೆ ಹಾಗಾದರೆ? ಈ ಮಧ್ಯೆ ಪಾಕಿಸ್ತಾನ ಮತ್ತು ಚೈನಾಗಳು ಹೇಳ್ತವೆ ಬೈಲ್ಯಾಟ್ರಲ್ ಆಗಿ ಮಾತುಕತೆ ನಡಿಬೇಕು, ಏಕಪಕ್ಷೀಯವಾಗಿ ಕಾಶ್ಮೀರದ ವಿದ್ಯಮಾನಗಳು ನಡಿಬಾರ್ದು ಅಂತ ಹೇಳ್ತವೆ. ಫಸ್ಟ್ ಆಫ್ ಆಲ್ ಪಾಕಿಸ್ತಾನ ಭಿಕ್ಷಾಪತ್ರ ಹಿಡಿಯುವುದನ್ನು ನಿಲ್ಲಿಸ್ಬೇಕು ಅವರು.
ಪಾಕಿಸ್ತಾನ ದೇಶ ದೇಶಕ್ಕೂ ಭಿಕ್ಷೆ ಬೇಡುವ ಸ್ಥಿತಿಯಲ್ಲಿದೆ. ಅದು ತನ್ನ ದೇಶವನ್ನು ಸಂರಕ್ಷಣೆ ಮಾಡೋದನ್ನು ನೋಡಬೇಕು. ನಮ್ಮ ದೇಶದಲ್ಲಿ ಬಯಲಾಟ್ರಲ್ ಮಾಡ್ತೀವ, ಏಕಪಕ್ಷೀಯವಾಗಿ ಮಾಡ್ತೀವ, ನಮ್ಮ ಕಾಶ್ಮೀರದ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. ಈಗ ಬಂದಿರೋರು ಯಾರು ಹಂಗಾರೆ? ಇವ್ರು ಯಾರು ಕಾಶ್ಮೀರಿ ಉಗ್ರಗಾಮಿಗಳಲ್ಲ. ಮುಂಚೆ 500 ರೂಪಾಯಿ ಕೊಟ್ಟರೆ ಕಲ್ ತೂರ್ತಾ ಇದ್ರು ಶ್ರೀನಗರದಲ್ಲಿ, ಬಾರಾಮುಲಾದಲ್ಲಿ, ಅನಂತನಾಗ್ನಲ್ಲಿ, ಸೋಫಿಯಾನ್ನಲ್ಲಿ, ದೋಡಾನಲ್ಲಿ, ಕಠುವಾನಲ್ಲಿ. ಎಲ್ಲಿ ಕಂಡ್ರು ನಿಮಗೆ ಗುಂಪು ಗುಂಪು ಒಂದು ಗ್ರೂಪ್ ಮಾಡ್ಕೊಳ್ಳೋರು, ವಾಟ್ಸಪ್ ಗ್ರೂಪು ಒಂದು ಕಡೆ ಸೇರ್ಕೊಳ್ಳೋದು, ಕಂಡು ಕಂಡು ಕಡೆ ಹೊಡೆಯೋದು, ಗಲಾಟೆ ಮಾಡೋದು. ಯಾಕೆ? ದುಡ್ಡಿಲ್ಲ, ಪ್ರವಾಸಿಗರು ಬರೋದಿಲ್ಲ, ಹವಾಮಾನ ವೈಪರೀತ್ಯ, ಬೇರೆ ಯಾವುದೂ ಉದ್ಯೋಗ ಇಲ್ಲ, ಇಂಡಸ್ಟ್ರಿಗಳಿಲ್ಲ, ಹೊರಗಡೆ ಹೋಗೋದಿಲ್ಲ. 500 ರೂಪಾಯಿ ಸಿಕ್ಕರೆ ಅದೇ ಸಾಕು ಅಂತ ಕಲ್ತೂರೋದು, ಹೆಸರು ಹೇಳೋದು, ಧರ್ಮದ ಹೆಸರು ಹೇಳೋದು, ಮಾಡ್ತಾ ಇದ್ದದ್ದು ದಂಧೆ. ಈಗ ಕಾಲಘಟ್ಟ ಬದಲಾಗಿದೆ. ಈಗ ಏನಾಗಿದೆ, ಈಗೇನು ನುಸುಳ್ಕೊಂಡ್ ಬಂದಿದಾರಲ್ಲ, ಇವರನ್ನು ಕಂಡ್ರೆ ಅಲ್ಲಿ ಜನರಿಗೆ ಆಗ್ತಾ ಇಲ್ಲ. ಯಾಕೆ ಮತ್ತೆ ಎಲ್ಲಿ ನಮಗೆ 20 ವರ್ಷಗಳ ಹಿಂದೆ ಹೋಗ್ಬಿಡ್ತೀವಿ ನಾವು? ಎಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಕಾಲಕ್ಕೆ ಪಾತ್ರೆಗಳನ್ನು ಮಾರ್ಕೊಂಡು ಜೀವನ ಮಾಡ್ತಾ ಇದ್ವಿ. ಯಾವ ವಸ್ತುಗಳು ಮನೇಲಿದ್ದಾವು, ಮಂಚ, ಕುರ್ಚಿ ಏನು ಸಿಗತ್ತೆ ಅದು ಮಾರಿ ಊಟಕ್ಕೆ ದುಡ್ಡು ಅಡ್ಜಸ್ಟ್ ಮಾಡ್ತಾ ಇದ್ವಿ. ಆ ದಿನಗಳು ಮತ್ತೆ ಎಲ್ಲಿ ಬಂದ್ಬಿಡ್ತಾವೆ? ಮುಂಚೆ ಇಂದಿರಾ ಗಾಂಧಿ ಕಾಲದ್ದು, ಅದಾದಮೇಲೆ ರಾಜೀವ್ ಗಾಂಧಿ ಕಾಲದ ದಿನಮಾನಗಳು ಎಲ್ಲಿ ಬಂದ್ಬಿಡ್ತಾವೆ? ಅಟಲ್ ಬಿಹಾರಿ ವಾಜಪೇಯಿ 10,000 ರೂಪಾಯಿ ಸಹಾಯಧನ ಕೊಡ್ತಾರೆ ಇವ್ರ ಮನೆ ಪಾತ್ರೆ ಪಗಡೆ ಮಾರುವಂಥ ಸ್ಥಿತಿ ಬಂದಾಗ ಕಾಶ್ಮೀರದಲ್ಲಿರುವಂಥ ಹೌಸ್ ಬೋಟ್ಗಳಿಗೆ. ಆ ದಿನಗಳ ಮತ್ತೆ ಅಲ್ಲಿ ಭಿಕ್ಷೆ ಬಿಡೋ ಪರಿಸ್ಥಿತಿ ಬರುತ್ತೋ ಅನ್ನುವಂಥ ಆತಂಕದಲ್ಲಿ ಅಲ್ಲಿರುವ ಜನ ಉಗ್ರಗಾಮಿ ಚಟುವಟಿಕೆಯನ್ನು ದಮನ ಮಾಡುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ಸ್ಥಿರತೆ ಇರಬಾರ್ದು ಅಂತ ಪಾಕಿಸ್ತಾನ ಬಯಸುತ್ತೆ. ಏನು ಮಾಡುತ್ತೆ? ನುಸುಳುಕೋರರ ಮೂಲಕ ಯಾವ ರೆಗ್ಯುಲರ್ ರೂಟ್ ಇತ್ತಲ್ಲ, ಬಾರಾಮುಲ್ಲಾ ಅನಂತನಾಗ್ ಮೂಲಕ ಬರೋದು, ಅದನ್ನು ಬಿಡ್ತಾರೆ. ಈಗ ರಜೌರಿ ಮೂಲಕ ಬರೋದು, ಇಲ್ಲ ರಿಯಾಸಿಯಿಂದ ಬಂದಿರೋದು ಮೊನ್ನೆ, ರಿಯಾಸಿ ಒಳಗಡೆಯಿಂದ ಬಂದು ಕಾಡಿನೊಳಗೆ ನುಗ್ಗು ವಾಪಸ್ ಹೋಗ್ಬಿಡ್ತಾರೆ. ಈ ರೀತಿಯಾದ ಅದು ನಡೀತಾ ಇದೆ. ಆದರೆ ಭಾರತ ಎಷ್ಟು ಕಟ್ಟೆಚ್ಚರದಲ್ಲಿರ್ತದೆ, ಬೇಹುಗಾರಿ ಎಷ್ಟು ತೀಕ್ಷ್ಣವಾಗಿ ನಮ್ಮಲ್ಲಿ ಬೇಹುಗಾರಿಕೆ ಮಾಡ್ತಾರೆ ಅಂದರೆ, ಒಬ್ಬ ಮಿಲಿಟೆಂಟ್ ಸಿಕ್ಕರೆ 100 ಜನರನ್ನು ಹುಡ್ಕೊಂಡೋಗಿ ಹೊಡೆಯುವಂಥ ತಾಕತ್ತು ಭಾರತಕ್ಕಿದೆ. ಅಗತ್ಯ ಬಿದ್ದರೆ ಪಾಕಿಸ್ತಾನದ ಮೇಲೆ ಮತ್ತೆ ಏರ್ ಸ್ಟ್ರೈಕ್ ಮಾಡಲಿಕ್ಕೆ ಸರ್ಕಾರ ಸಿದ್ಧವಾಗಿರುತ್ತೆ. ಯಾವತ್ತೂ ಮರಿಬಾರ್ದು, NarendraModi ಅವರು 10 ವರ್ಷಗಳ ಕಾಲಘಟ್ಟದಲ್ಲಿ ಎಲ್ಲಿಯೂ ಉಗ್ರ ಚಟುವಟಿಕೆ ನಡೆಯಲಾರದ ಹಾಗೆ ನೋಡ್ಕೊಂಡವರವರು. ಹಾಗಾದರೆ ಜನರ ಸಿಂಪತಿ ಇದೆ, ಜನರವರು ಸಹಾಯ ಮಾಡ್ತಾರೆ ಕಾಶ್ಮೀರದಲ್ಲಿ ಅನ್ನೋದು ಶುದ್ಧ ಸುಳ್ಳು. ಆದರೆ ನಮ್ಮ ವಿಪಕ್ಷದವರು, ನಮ್ಮ ಎಡಚರು, ನಮ್ಮಲ್ಲಿರುವಂಥ ನರೇಂದ್ರ ಮೋದಿಯ ವಿರೋಧಿ ಬಣ ಏನಿದೆಯಲ್ಲ, ಈ ಅಂಶವನ್ನು ಇಟ್ಕೊಂಡು NarendraModi ಅವ್ರನ್ನ ಹಣಿಬೇಕು ಅಂತ ಅವರೆಲ್ಲ ಇದರಿಂದ ಖುಷಿ ಪಡ್ತಾರೆ. ನೋಡಿ ಹೇಗೆ ಮತ್ತೆ ಉಗ್ರಗಾಮಿ ಚಟುವಟಿಕೆ ನಡೀತಾ ಇದೆ ಅಂತ ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ಮಾಡ್ತಾರೆ. ಇದು ಜಾಸ್ತಿ ದಿವಸ ನಡೆಯುವಂಥ ಕೆಲಸ ಅಲ್ಲ. ಕಾಶ್ಮೀರ ಮತ್ತೆ ಯಥಾ ಪ್ರಕಾರ ಸುಸ್ಥಿತಿಗೆ ಬರುತ್ತೆ, ತಾವೇ ನೋಡ್ತೀರಿ. ದಯವಿಟ್ಟು ಕಮೆಂಟ್ ಮಾಡಿ, ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.